ಗ್ರಾಮದ ಸ್ವಸಹಾಯ ಸಂಘದ ಸದಸ್ಯರು ನೀವಿದ್ದೀರಿ. ಬಹಳ ವಿಶೇಷವಾಗಿ ಇವತ್ತು ನಾವು ಈ ಕೆರೆಯ ಒಂದು ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ. ನಾವು 2023ರಲ್ಲಿ ಈ ಕೆರೆಯನ್ನ ಹೂಳೆತ್ತಿದ್ದೇವೆ. ಇವತ್ತು ಈ ಕಳೆದ ವರ್ಷ 24ರಲ್ಲಿ ಮಾಡಿದಲ್ಲ. ಆದ್ರೆ 23ರಲ್ಲಿ ಕೆರೆ ಹೂಳೆತ್ತಿದ್ರು ಕೂಡ ಕೆರೆ ಹಸ್ತಾಂತರ ಮಾಡ್ಲಿಕ್ಕೆ ಮಳೆ ಬಂದು ಸ್ವಲ್ಪ ನೀರು ಬರ್ಲಿ ಅಂತೇಳಿ ನಾವು ಕಾಯ್ತಾ ಇದ್ವಿ. ಸ್ವಾಮಿಯವರು ಕೂಡ ಸ್ವಲ್ಪ ನೀರು ಬರ್ಲಿ, ಚೆನ್ನಾಗಿರುತ್ತೆ ಅಂತೇಳಿ ಅವರು ಆಶಯವನ್ನು ವ್ಯಕ್ತಪಡಿಸ್ತಿದ್ರು. ಆದ್ರೆ ಅದು ತುಂಬಾ ದಿನ, ಹೋದ ವರ್ಷ ಮಳೆನೇ ಬರ್ಲಿಲ್ಲ. ಹಾಗಾಗಿ ಸ್ವಲ್ಪ ನೀರು ಬಾರದೇ ಇರುವುದರಿಂದ ಈ ವರ್ಷ ಏನಾದ್ರೂ ಆಗ್ಲಿ, ಒಂದು ಗುಂಡಿಯಲ್ಲಾದ್ರೂ ನೀರಿದೆ, ನಾವು ಇದನ್ನ ಹಸ್ತಾಂತರ ಮಾಡೇ ಬಿಡಬೇಕು ಅಂತೇಳಿ ನಾವು ಇವತ್ತು ಹಸ್ತಾಂತರ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ಕೆರೆ 2023ರ ಫೆಬ್ರವರಿ ಆಗುವಾಗ ಈ ಕೆರೆ 464ನೇ ಕೆರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತು 1 ವರ್ಷ 3 ತಿಂಗಳು ಎಕ್ಸ್ಟ್ರಾ ಆಗಿದೆ. ಇವತ್ತಿಗೆ 780 ಕೆರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯರ ಮಾರ್ಗದರ್ಶನದಲ್ಲಿ ರಾಜ್ಯದಾದ್ಯಂತ ಹೂಳೆತ್ತಿದ ಕೆರೆಯನ್ನ ನಾವು ಕೆಲಸವನ್ನು ಮಾಡಿದ್ವಿ. 780 ಕೆರೆ ಅಂದ್ರೆ ನೀವು ಯೋಚನೆ ಮಾಡ್ಬೇಕು. ಈ ಕೆರೆಗೆ ನಾವು ನಿಮ್ಮಲ್ಲಿ ನಮ್ಮ ವಿಶೇಷ ಏನಂದ್ರೆ, ಕೆರೆ ಹೂಳೆತ್ತಲಿಕ್ಕೆ ಎಷ್ಟು ದುಡ್ಡು ಬೇಕು ಅಷ್ಟು ಮಾತ್ರ ನಾವು ಮಂಜೂರು ಮಾಡುವಂಥದ್ದು. ಆ ಕೆರೆಗೆ ಜಾಸ್ತಿ ಹೆಗ್ಡೆಯವರು ಪೂಜ್ಯರು ಫಸ್ಟಿನ ಒಂದು ಎಸ್ಟಿಮೇಟ್ ಪ್ರಕಾರ ಸ್ವಲ್ಪ ಹೆಚ್ಚುವರಿ ಮಂಜೂರು ಮಾಡಿದ್ರು ಕೂಡ ಅದನ್ನ ಬೇರೆ ಉದ್ದೇಶಗಳಿಗೆ ಅಲ್ಲಿ ನಾವು ಉಪಯೋಗ ಮಾಡೋದಿಲ್ಲ. ಯಾಕಂದ್ರೆ ಆ ದುಡ್ಡು ಇನ್ನೊಂದು ಊರಲ್ಲಿ ಕೆರೆಯ ಕೆಲಸಕ್ಕೆ ಆಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಇಲ್ಲಿ ನಾವು ಜಾಸ್ತಿ ಉದ್ದೇಶ ಅದು ಮಂಜೂರಾಗಿದ್ರು ಕೂಡ ಕೇವಲ 4 ಲಕ್ಷ ರೂಪಾಯಿಯಲ್ಲಿ ಇಷ್ಟು ದೊಡ್ಡ ಕೆರೆಯ ಕೆಲಸವನ್ನ ಮಾಡಿದ್ದೇವೆ. ಕೇವಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಾವು ಮಾತ್ರ ಮಾಡಿದಲ್ಲ, ಈ ಭಾಗದ ರೈತರು ಎಷ್ಟು ಜನ ಬಂದು ಇಲ್ಲಿಂದ ಮಣ್ಣನ್ನ ಹೂಳನ್ನ ತೆಗೆದುಕೊಂಡು ಹೋಗಿ ಅವರ ಹೊಲಗಳಿಗೆ ಹಾಕಿ, ಅವರ ತೋಟಕ್ಕೆ ಹಾಕಿ, ಅದಕ್ಕೂ ಅವರು ಕೂಡ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ಒಂದು ಹತ್ರ 10 ಲಕ್ಷ ರೂಪಾಯಿ ಅವ್ರ ಮಣ್ಣು ತೆಗೆದುಕೊಂಡು ಹೋಗುವಂತಹ ಒಂದು ವೆಚ್ಚ ಇಟ್ಕೊಂಡ್ರೆ ಒಂದು 10 ಲಕ್ಷದವರೆಗಿನ ಒಂದು ಕೆಲಸ ಇಲ್ಲಿ ಆಗಿದೆ. ಯಾಕೆ ಈ ಪೂಜ್ಯರು ಈ ಕಾರ್ಯಕ್ರಮನ ರೂಪಿಸಿದ್ರು ಅಂದ್ರೆ, ಒಂದನೇದಾಗಿ ನಾನು ಆಗ್ಲೇ ಹೇಳಿದಾಗೆ ಕುಡಿಯುವ ನೀರಿಗೆ ತಾತ್ವಾರ ಆಗ್ಬಾರ್ದು. ಎರಡನೇದಾಗಿ ನೋಡಿ, ಪಕ್ಕದಲ್ಲೆಲ್ಲ ಗುಡ್ಡ ಕಾಡಿದೆ. ಈ ಕಾಡುಗಳಲ್ಲಿ ಬೇರೆ ಬೇರೆ ಕಾಡು ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು. ಆ ಕಾಡು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಕುಡಿಯುವ ನೀರಿಗೆ ಒಂದು ವ್ಯವಸ್ಥೆ ಆಗ್ಬೇಕು ಎರಡನೇದಾಗಿ. ಮೂರನೇದಾಗಿ, ನೀರು ನಿಂತ್ರೆ ಅಂತರ್ಜಲ ಜಾಸ್ತಿ ಆಗುತ್ತೆ. ಅಂತರ್ಜಲ ಜಾಸ್ತಿ ಆದ್ರೆ ನಮ್ಮ ರೈತರಿಗೆ ಬೋರ್ವೆಲ್ ನೀರು ಬರುತ್ತೆ ಅನ್ನುವಂಥ ಉದ್ದೇಶ. ಈ ಭಾಗದ ಇದು ಒಂದು 10-15 ಎಕರೆ ಇರ್ಬೋದೇನೋ, ಕೆಲವು ಕಡೆಗಳಲ್ಲಿ 25-30 ಎಕರೆ ಕೆರೆಗಳನ್ನ ಕೂಡ ನಾವು ಪೂಜ್ಯ ಹೆಗ್ಗಡೆ ಅವರು 15 ಲಕ್ಷ 20 ಲಕ್ಷ ರೂಪಾಯಿಯ ಒಂದು ವೆಚ್ಚವನ್ನ ಕೊಟ್ಟರು. ಇವತ್ತು ಒಂದು 70ರಿಂದ 80 ಕೋಟಿ ರೂಪಾಯಿಯನ್ನ ಈ ಒಂದು ಕೆರೆಗಳಿಗೆ ವಿನಿಯೋಗ ಮಾಡಿ ಕೆರೆಯ ಹೂಳೆತ್ತುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಪೂಜ್ಯರ ಆಶಯ ಏನಂದ್ರೆ, ರಾಜ್ಯದಲ್ಲಿರುವಂತಹ ಎಲ್ಲಾ ಕೆರೆಗಳು ಕೂಡ ಹೂಳೆತ್ತಿ ಅದನ್ನ ಒಂದು ಪುನರ್ಜೀವನಗೊಳಿಸಬೇಕು. ಅದರಿಂದ ಆ ಊರಲ್ಲಿ ಕುಡಿಯುವ ನೀರಿಗೆ ಅಥವಾ ಅಂತರ್ಜಲ ಹೆಚ್ಚಾಗಬೇಕು ಅನ್ನೋ ಉದ್ದೇಶ. ಪೂಜ್ಯ ಹೆಗ್ಗಡೆ ಅವರು ಕೇವಲ ಕೆರೆ ಕೆಲಸಗಳನ್ನ ಮಾಡಿಸುವುದಿಲ್ಲ, ಬದಲಾಗಿ ಹಲವಾರು ಅನುದಾನ ಕಾರ್ಯಕ್ರಮಗಳನ್ನು ಕೂಡ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಈ ಭಾಗದಲ್ಲಿ ಜನರಿಗೆ, ರೈತರಿಗೆ, ಸಣ್ಣ ಹಿಡುವಳಿದಾರರಿಗೆ, ಬಡವರಿಗೆ ಸಹಾಯ ಆಗ್ಲಿ ಅಂತೇಳಿ ಸ್ವಸಹಾಯ ಸಂಘದ ವ್ಯವಸ್ಥೆಯನ್ನು ಮಾಡಿಸಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಮುಖಾಂತರವಾಗಿ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಧರ್ಮಸ್ಥಳ ಕೆಲವರು ತಿಳಿಯದವರು, ಅರ್ಧಂಬರ್ಧ ತಿಳಿದವರು ಹೇಳ್ತಾರೆ, ಧರ್ಮಸ್ಥಳದವರು ಧರ್ಮಸ್ಥಳದ ಉಂಡಿಯಿಂದ ತಂದು ಲೋನ್ ಕೊಡ್ತಾರೆ ಅಂತೇಳಿ. ಒಂದೇ ಒಂದು ಪೈಸೆ ಕೂಡ ಧರ್ಮಸ್ಥಳದ ಉಂಡಿಯಿಂದ ಸಾಲ ಕೊಡೋದಿಲ್ಲ. ನೇರವಾಗಿ ಕರ್ನಾಟಕ ಬ್ಯಾಂಕ್ ತಳಗವಾರ ಬ್ರಾಂಚ್ ಇಂದ ನಿಮ್ಗೆಲ್ಲರಿಗೂ ಕೂಡ ಬ್ಯಾಂಕಿನಿಂದ ಬ್ಯಾಂಕಿನ ಒಪ್ಪಂದದೊಂದಿಗೆ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಮಾದರಿಯಲ್ಲಿ ಸಾಲವನ್ನು ಕೊಡಿಸುವಂತ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ಏನಿದ್ರು ಕೂಡ ಬಡ್ಡಿಯನ್ನು ಕಟ್ಟೋದು ಮತ್ತೊಂದೆಲ್ಲವೂ ಕೂಡ ಬ್ಯಾಂಕಿಗೆ ಸಲ್ಲಿಕೆ ಆಗುತ್ತೆ. ಬ್ಯಾಂಕಿನವರು ಸಂಸ್ಥೆಯ ನಿರ್ವಹಣಾ ವೆಚ್ಚಗಳಿಗೆ ಸರ್ವಿಸ್ ಚಾರ್ಜ್ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಪೂಜ್ಯ ಹೆಗ್ಗಡೆ ಅವರು ಧರ್ಮಸ್ಥಳಕ್ಕೆ ಬಂದಂತಹ ಕಾಣಿಕೆ ದುಡ್ಡನ್ನ ಕೊಡ್ತಾರೆ. ಯಾವ್ದಕ್ಕೆ ಕೊಡ್ತಾರೆ? ಇಂತಹ ಕೆರೆ ಕಾರ್ಯಕ್ರಮಗಳಿಗೆ ಮಾಡ್ಲಿಕ್ಕೆ ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾವುದೇ ಒಂದು ದೇವಸ್ಥಾನ ಆದ್ರೆ ಆ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳಿಗೆ ಪೂಜ್ಯರು ದುಡ್ಡು ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾರಾದ್ರೂ ಹಾಲುತ್ಪಾದಕ ಸಂಘದ ಕಟ್ಟಡ ಅಭಿವೃದ್ಧಿ ಮಾಡ್ತಾರಂತಾದ್ರೆ ಆ ಕೆಲಸಕ್ಕೆ ದುಡ್ಡು ಕೊಡ್ತಾರೆ. ನಿಮ್ಮ ಊರಲ್ಲಿ ಯಾರಾದ್ರೂ ನಿರ್ಗತಿಕರು, ಅವರಿಗೆ ಯಾರು ಸಾಕುವವರಿಲ್ಲ, ಊಟಕ್ಕೆ ಗತಿ ಇಲ್ಲ ಅಂತ ಆದ್ರೆ ಅವ್ರಿಗೆ ಮಾಶಾಸನ ಕೊಡ್ಲಿಕ್ಕೆ ಪೂಜ್ಯರು ಧರ್ಮಸ್ಥಳ ದುಡ್ಡನ್ನು ವಿನಿಯೋಗ ಮಾಡ್ತಾರೆ. ನಮ್ಮ ಸಂಘದ ಸದಸ್ಯರ ಮಕ್ಕಳು ವೃತ್ತಿಪರ ಶಿಕ್ಷಣ, ಹೈಯರ್ ಎಜುಕೇಶನ್ ಮಾಡ್ತಾರಂತಾದ್ರೆ ಅಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಪೂಜ್ಯ ಹೆಗ್ಗಡೆ ಅವರು ನಮ್ಮ ಧರ್ಮಸ್ಥಳದ ಉಂಡಿಯ ದುಡ್ಡನ್ನು ಬಳಕೆ ಮಾಡ್ತಾರೆ. ನಮ್ಮ ವಾತ್ಸಲ್ಯ ಕಾರ್ಯಕ್ರಮದಲ್ಲಿ ಯಾರಿಗಾದ್ರೂ ಮಾಶಾಸನ ಪಡೆಯುವಂತಹ ವೃದ್ಧರಿಗೆ ಮನೆ ಇಲ್ಲ ಅಂತಾದ್ರೆ ಅವರಿಗೆ ಮನೆ ಕಟ್ಟಿಕೊಡುವಂತಹ, ರಿಪೇರಿ ಮಾಡಿಕೊಡುವಂತಹ, ಶೌಚಾಲಯ ಕಟ್ಟಿಕೊಡುವಂತಹ ಕೆಲಸಕ್ಕೆ ಪೂಜ್ಯ ಹೆಗ್ಗಡೆ ಅವರು ಧರ್ಮಸ್ಥಳ ದುಡ್ಡನ್ನು ಬಳಕೆ ಮಾಡ್ತಾರೆ. ಎಲ್ಲವೂ ಕೂಡ ಕ್ಷೇತ್ರದಿಂದ ಏನು ಕಾಣಿಕೆ ರೂಪದಲ್ಲಿ ನಾವೇ ನಮ್ಮ ನೀವೆಲ್ಲ ಹೋಗಿ ಕಾಣಿಕೆಗೆ ಅರ್ಪಣೆ ಮಾಡಿ ಬರುವಂತಹ ದುಡ್ಡನ್ನ ಒಟ್ಟು ಮಾಡಿ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಕೊಡುವಂತ ಕೆಲಸವನ್ನ ಪೂಜ್ಯ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಈ ಬ್ಯಾಂಕಿಂಗ್ ವ್ಯವಸ್ಥೆ, ನಮ್ಮ ಸಂಘದ ಸಾಲದ ವ್ಯವಸ್ಥೆ ಎಲ್ಲವೂ ಕೂಡ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಮಾದರಿಯಲ್ಲಿ ನಿಮಗೆ ಸಂಘ ಮತ್ತು ಬ್ಯಾಂಕಿಗೆ ಒಪ್ಪಂದ ಮಾಡಿ ನಾವೊಂದು ಲಿಂಕ್ ಮಾಡುವಂತಹ, ಬ್ಯಾಂಕ್ ಲಿಂಕೇಜ್ ಮಾಡುವಂತಹ ಸಂಸ್ಥೆಯಾಗಿ ನಮ್ಮ ಧರ್ಮಸ್ಥಳ ಸಂಸ್ಥೆ ಕೆಲಸ ಮಾಡ್ತಿದೆ. ಬೇರೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಕೂಡ ಸ್ವಲ್ಪ ಬಂದು ಸಾಲವನ್ನು ಕೊಡ್ತಾರೆ, ರಿಕವರಿ ಮಾಡ್ತಾರೆ. ಬಡ್ಡಿ ಬಗ್ಗೆ ನಾನು ಹೇಳೋದಿಲ್ಲ, ಅದು ನಿಮಗೆ ಗೊತ್ತಿರ್ಬೋದು ಎಷ್ಟು ಬಡ್ಡಿ ಆಗ್ತದೆ ಅಂತ ಹೇಳಿ. ಅವ್ರು ಯಾರು ಕೂಡ ಇಂತಹ ಕಾರ್ಯಕ್ರಮಗಳ, ಉಚಿತ ಕಾರ್ಯಕ್ರಮ ಮಾಡ್ತಾರಾ? ಕೆರೆ ಕೆಲಸವನ್ನ ಮಾಡ್ಲಿಕ್ಕೆ ಯಾವುದೋ ಒಂದು ಫೌಂಡೇಶನ್ ಅವರು ಇದ್ದಾರೆ, ನಿಮ್ಗೆ ಗೊತ್ತಿದೆ. ಚಿಂತಾಮಣಿಯಲ್ಲಿ ಕೂಡ ಈ ಕೆರೆ ಕೂಡ ಮುಂದೆ ಹಿಂದೆ ಮಾಡಿದವರು ಇದ್ದಾರೆ. ಕೆರೆ ಕೆಲಸ ಅದು ಸಪರೇಟ್ ಆಗಿ. ಮೈಕ್ರೋ ಫೈನಾನ್ಸ್ ಅಥವಾ ಬಡ್ಡಿ ವ್ಯವಹಾರ ಮಾಡುವವರು ಯಾರು ಕೂಡ ಇಂತಹ ಉಚಿತವಾದ ಅನುದಾನ ಕಾರ್ಯಕ್ರಮ ಕೊಡುವಂತ ಕೆಲಸವನ್ನು ಮಾಡೋದಿಲ್ಲ. ಅದನ್ನು ಮಾಡುವವರಿದ್ರೆ ಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಅಂತ ಹೇಳಿಕ್ಕೆ ಖಂಡಿತವಾಗಿ ನನಗೆ ಹೆಮ್ಮೆ ಆಗುತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಇವತ್ತು ಶಾಲೆಗಳಿಗೆ ಬೆಂಚ್ ಡೆಸ್ಕ್ ಇಲ್ಲ ಅಂತಾದ್ರೆ ಅದನ್ನು ಕೂಡ ವರ್ಷಕ್ಕೊಂದು ವರ್ಷಕ್ಕೆ ಒಂದೊಂದು ಜಿಲ್ಲೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಬಹುಶಃ ಈ ವರ್ಷ ನಮಗೆ ನಮ್ಮ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿ ಕೊಡ್ತಾರೆ ಅಂತ ಹೇಳಿ ಒಂದು ಅವಕಾಶ ಇದೆ. ಇದ್ರೆ ಈ ಭಾಗದಲ್ಲಿ ಕೂಡ ನಾವು ಅದನ್ನು ಒದಗಿಸುವಂತ ಕೆಲಸವನ್ನು ಮಾಡ್ತೇವೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಶಾಲೆ ಇದೆ, ಟೀಚರ್ಸ್ ಇಲ್ಲ ಅಂತಾದ್ರೆ ಜ್ಞಾನದೀಪ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದಿಂದ ಸ್ವಯಂ ಸೇವಕರನ್ನು ಆಯ್ಕೆ ಮಾಡಿ ಅವರಿಗೆ ಸಂಬಳ ಕೊಟ್ಟು ಆ ಟೀಚರ್ ಅನ್ನು ಒದಗಿಸುವ ಒಂದು ಕೆಲಸವನ್ನು ಕೂಡ ಪೂಜ್ಯ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಘದ ವ್ಯವಸ್ಥೆ, ನೀವೆಲ್ಲರೂ ಕೂಡ ಇವತ್ತು ನಮ್ಮ ಸೇವಾ ಪ್ರತಿನಿಧಿಗಳ ಮಾತಿಗೆ ಒಗ್ಗೊಟ್ಟು ತಳಗವಾರದಿಂದ, ಕೈವಾರದಿಂದ, ಸಂತಕಾಲದಿಂದ ಬಂದು.